ಸ್ನೇಹಿತರೆ ನಮಸ್ಕಾರ. ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ನೇತೃತ್ವದಲ್ಲಿ ಇದೇ ಮಾರ್ಚ್ 23, 24ರಂದು ಕುಷ್ಟಗಿ ತಾಲೂಕಿನ ತಾವರಗೇರಾ ಪಟ್ಟಣದ ಬುದ್ಧ ವಿಹಾರದಲ್ಲಿ ತರಬೇತಿ ಶಿಬಿರ ನಡೀತಾ ಇದೆ. ಈ ತರಬೇತಿ ಶಿಬಿರ ಉದ್ದೇಶ ಏನಂತಂದರೆ, ಕೊಪ್ಪಳದ ಸುತ್ತಮುತ್ತ ಇರ್ತಕ್ಕಂಥ ಸ್ಪಾಂಜ್ ಐರನ್ ಕಾರ್ಖಾನೆಗಳು ಇಲ್ಲಿ ಧೂಳು, ಹೊಗೆ, ಆರುಬೂದಿ ಮತ್ತು ವಿಷಯುಕ್ತ ನೀರನ್ನು ಬಿಡೋದ್ರೊಂದಿಗೆ ಈ ಭಾಗದ ಜನರ ಬದುಕನ್ನು ನರಕವನ್ನಾಗಿಸಿವೆ. ಹಾಗಾಗಿ ಆ ಬಾಧಿತ ಗ್ರಾಮದ ಯುವಕರು ಮತ್ತು ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಅಲ್ಲಿರ್ತಕ್ಕಂಥ ಸಂಘಟಕರಿಗೋಸ್ಕರನೇ ಈ ಒಂದು ತರಬೇತಿ ಶಿಬಿರ ನಡೆಸಲಾಗುತ್ತದೆ. ಮತ್ತು ಯಾಕೆ ಈ ಶಿಬಿರ ನಡೆಸಲಾಗುತ್ತದೆ ಅಂತಂದರೆ, ಬಹುತೇಕ ಗ್ರಾಮದ ಜನರಿಗೆ ಅಥವಾ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಕಾರ್ಖಾನೆಗಳ ಕಾಯ್ದೆಗಳು, ಕೈಗಾರಿಕೆ ಕಾಯ್ದೆಗಳು, ಪರಿಸರ ಮಾಲಿನ್ಯದ ಕಾಯ್ದೆಗಳು ಇವೆಲ್ಲವೂ ಕೂಡ ಸರಿಯಾದ ಮಾಹಿತಿ ಇರಲಾರ್ದಕ್ಕೋಸ್ಕರ ಅವರು ಎಲ್ಲವನ್ನು ಸಹಿಸಿಕೊಂಡು ಇವತ್ತು ನರಕದ ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಆ ಭಾಗದಲ್ಲಿ ಸರಿಯಾಗಿ ಬೆಳೆ ಬರ್ತಾ ಇಲ್ಲ. ಆರು ಬೂದಿ ವಿಷಯುಕ್ತ ಹೊಗೆಯಿಂದ ಸಂಪೂರ್ಣವಾಗಿ ಬೆಳೆ ಎಲ್ಲ ನಾಶ ಆಗ್ತಾ ಇದೆ. ಜನರ ಆರೋಗ್ಯ ಎಲ್ಲ ಹಾಳಾಗ್ತಾ ಇದೆ. ಪ್ರತಿಯೊಂದು ಊರಿನಲ್ಲಿ ಕ್ಯಾನ್ಸರ್ ಪೀಡಿತ ಜನರನ್ನು ನೋಡ್ತಾ ಇದ್ದೀವಿ, ಅಸ್ತಮಾ ಪೀಡಿತ ಜನರನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಆ ಉದ್ದೇಶದಿಂದ ಈ ಶಿಬಿರ ನಡೆಸ್ತಾ ಇದ್ದೀವಿ. ಈ ಶಿಬಿರ ಮುಂದಿನ ಚಳವಳಿಗೆ ನಾವೇನು ಈಗಾಗಲೇ ಕೊಪ್ಪಳದಲ್ಲಿ MSP Baldota 54,000 ಕೋಟಿ ವೆಚ್ಚದಲ್ಲಿ ಕಾರ್ಖಾನೆ ವಿಸ್ತರಣೆ ಮಾಡೋದಕ್ಕೆ ಅವರು ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆ ಒಂದು ಕಾರ್ಖಾನೆ ವಿಸ್ತರಣೆ ಮಾಡಬಾರ್ದು ಅಂತಕ್ಕಂಥ ಒತ್ತಡ ಏನಿದೆಯಲ್ಲ, ಅದರ ಭಾಗವಾಗಿಯೇ ಇವತ್ತು ನಾವು ಈ ಚಳವಳಿನ ರೂಪಿಸ್ತಕ್ಕಂಥ ಒಂದು ಉದ್ದೇಶಗಳು, ಗುರಿಗಳು ಇಟ್ಕೊಂಡಿದ್ದೀವಿ. ಯಾಕೆ ಈ ಉದ್ದೇಶಗಳು, ಗುರಿಗಳು ಇಟ್ಕೊಂಡಿದ್ದೀವಿ ಅಂತಂದರೆ, ಜನರ ಆರೋಗ್ಯ ಮುಖ್ಯ, ಜನರ ಬದುಕು ಮುಖ್ಯ. ಹಾಗಾಗಿ ಇವತ್ತು ಕಾರ್ಖಾನೆಗಳು ಜನರ ಅಭಿವೃದ್ಧಿ ಅಂತ ಏನು ಹೇಳೋದ್ರ ಜೊತೆಗೆ, ಉದ್ಯೋಗ ಕೊಡ್ತು ಅಂತ ಹೇಳೋದ್ರ ಜೊತೆಗೆ ಇಲ್ಲಿನ ಜನರ ಬದುಕನ್ನು ಹಾಳು ಮಾಡ್ತಾ ಇದ್ದಾರೆ. ಅವರ ಬದುಕನ್ನು ಸಂಪೂರ್ಣವಾಗಿ ಏನು ನರಕ ಸದೃಶ್ಯವಾಗಿ ಅವರೆಲ್ಲ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಶಿಬಿರ ನಡೆಸ್ತಾ ಇದ್ದೇವೆ. ಈ ಶಿಬಿರದಲ್ಲಿ ಮೊದಲನೇ ದಿನ SR Hiremath ಅವರು ಭಾಗವಹಿಸ್ತಾರೆ. ಮರುದಿನ ಬೆಂಗಳೂರು ಮತ್ತು ಧಾರವಾಡದ ಬೇರೆ ಬೇರೆಯ ಒಂದು ಕೃಷಿ ವಿಜ್ಞಾನಿಗಳು, ಪರಿಸರ ವಿಜ್ಞಾನಿಗಳು ಭಾಗವಹಿಸ್ತಾರೆ.
ಕೊಪ್ಪಳ ಸುತ್ತಮುತ್ತ ಇರ್ತಕ್ಕಂಥ ಬಾಧಿತ ಗ್ರಾಮದ ಯುವಕರು, ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಭಾಗವಹಿಸ್ಬೇಕು. ಯಾಕಂದರೆ ಇದು ನಿಮಗೋಸ್ಕರ ಮಾಡ್ತಕ್ಕಂಥದ್ದು. ಕಳೆದ 20 ದಿನಗಳಿಂದ ನಮ್ಮ ಒಂದು ಯುವಕರು, ಬಚಾವ್ ಆಂದೋಲನ ಸಮಿತಿ ಯುವಕರು ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಸಭೆಯನ್ನು ಮಾಡಿ, ಅಲ್ಲಿನ ಜನರ ಆರೋಗ್ಯದ ಪರಿಸ್ಥಿತಿಯನ್ನು ಅಧ್ಯಯನ ಮಾಡಿ, ಯುವಕರ ಜೊತೆಗೇನು ಸಭೆಯನ್ನು ಮಾಡಿದ್ದಾರೆ. ಆ ಸಭೆಯ ಒಂದು ಯಶಸ್ವಿನ ಭಾಗವಾಗಿ ಈ ಶಿಬಿರ ನಡೀತಾ ಇದೆ. ಹಾಗಾಗಿ ನಾವು ಹೆಚ್ಚಿಗೇನು ಹೇಳೋದು ಬೇಕಾಗಿಲ್ಲ ನಿಮಗೆ. ನಮ್ಮ ಎಲ್ಲ ಈ ಸಂಘಟಕರು ನಿಮಗೆ ಹೇಳಿದ್ದಾರೆ. ದಯವಿಟ್ಟು ಗ್ರಾಮದ, ಅಂದರೆ ಈಗ ಯಾವ ಬಾಧಿತ ಗ್ರಾಮಗಳಿದ್ದಾವೆ, ಹಿರೇಬಗನಾಳ ಇರ್ಬೋದು, ಚಿಕ್ಕಬಗನಾಳ ಇರ್ಬೋದು, ಕಾಸನಕಂಡೆ ಇರ್ಬೋದು, ಆಲವರ್ತಿ ಇರ್ಬೋದು, ಕುಣಿಕೇರಿ ಇರ್ಬೋದು, ಕುಣಿಕೇರಿ ತಾಂಡೆ ಇರ್ಬೋದು, ಗಿಣಿಗೇರೆ ಇರ್ಬೋದು, ಬಸಾಪುರ ಇರ್ಬೋದು, ಕಿಡದಾಳ ಇರ್ಬೋದು, ಅಲ್ಲನಗರ ಇರ್ಬೋದು ಮತ್ತು ಲಾಚನಕೇರಿ ಇರ್ಬೋದು, ಏನು ಒಟ್ಟಾರೆ ಈ ಕಾರ್ಖಾನೆ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳ ಯುವಕರು ದಯವಿಟ್ಟು ಅಲ್ಲಿಗೆ ಬರಬೇಕು. ನೀವು ಬಂದರೆ ಮುಂದಿನ ದಿನಗಳಲ್ಲಿ ನಿಮ್ಮೂರನ್ನು ರಕ್ಷಣೆ ಮಾಡಿಕೊಳ್ತಕ್ಕಂಥದ್ದು, ನಿಮ್ಮೂರು ಜನರನ್ನು ರಕ್ಷಣೆ ಮಾಡಿಕೊಳ್ತಕ್ಕಂಥದ್ದು, ಕೃಷಿನ ರಕ್ಷಣೆ ಮಾಡಿಕೊಳ್ತಕ್ಕಂಥದ್ದು, ಒಟ್ಟಾರೆ ಇಡೀ ನಿಮ್ಮ ಭವಿಷ್ಯನ ರಕ್ಷಣೆ ಮಾಡಿಕೊಳ್ತಕ್ಕಂಥ ಒಂದು ಜ್ಞಾನ ಅಲ್ಲಿ ಸಿಗ್ತದ. ಹಾಗಾಗಿ ಆ ಒಂದು 2 ದಿನದ ಶಿಬಿರದಲ್ಲಿ ದಯವಿಟ್ಟು ಯುವಕರು, ವಿದ್ಯಾರ್ಥಿಗಳು ಬರಬೇಕು. ಜೊತೆಗೆ ಕೊಪ್ಪಳದ ನಗರದ ವಿದ್ಯಾರ್ಥಿ ಯುವಜನರು ಕೂಡ ಭಾಗವಹಿಸಬೇಕು ಮತ್ತು ಸಂಘಟಕರನ್ನು ಭಾಗವಹಿಸ್ಬೇಕಂತಕ್ಕಂಥ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ನಮ್ಮ ಹೆಸರು ಡಿ ಎಚ್ ಪೂಜಾರ್, ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾ ಬಚಾವ್ ಆಂದೋಲನ ಸಮಿತಿಯ ಒಬ್ಬ ಸಂಚಾಲಕರಾಗಿ ನಾವು ಈ ಚಟುವಟಿಕೆಯಲ್ಲಿ ತೊಡಗಿದ್ದೇವೆ. ದಯವಿಟ್ಟು ಬರಬೇಕಂತಕ್ಕಂಥ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ನಮಸ್ಕಾರ.